ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋದು ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ್ ಏಳುವರೆ ಆಗೈತೆ ನೋಡ್ರಿ. ನಾನು ಫಸ್ಟಿಗೆ ಸ್ವಲ್ಪ ಮೆಂತ್ಯ ಪಲಾವ್ ಮಾಡಿಟ್ಟನೆ ಜಳಕಕ್ಕೆ ಹೋದ್ರೈತಂತೇಳಿ ಅಕ್ಕಿನ ಹಸ್ನು ಮಾಡಿ ತೊಳೆದು ಇಡಾಕಂತೀನಿ ನೋಡ್ರಿ. ಅಂದ್ರೆ ನಾಳೆ ಅಮಾವಾಸ್ಯೆ ಐತ್ಲ, ಹಾಗಾಗಿ ಇವತ್ತು ದೇವರ ಎಲ್ಲ ತಿಕ್ಕಿ ಪೂಜೆ ಮಾಡಬೇಕು. ಹಾಗಾಗಿ ಲೇಟ್ ಆಗುತ್ತಲ್ಲ, ಅದಕ್ಕಾಗಿ ನಾಷ್ಟದ ರೆಡಿ ಮಾಡಿ ಇಟ್ಬಿಟ್ರೆ ಬಂದು ಜಳಕ ಮುಗಿಸ್ಕೊಂಡು ಬಂದು ದೇವರ ಎಲ್ಲ ತಿಕ್ಕಿ ಪೂಜೆ ಮಾಡಕ್ಕೆ ಬರೋದ್ರಿ. ನಿನ್ನೆ ಭಾಳ ಜನ ವಿಶ್ ಮಾಡಿದ್ರಿ ನನ್ನ ಬರ್ತಡೇಗೆ, ಎಲ್ಲರಿಗೂ thank you so much ರೀ. ನಿಮ್ಮೆಲ್ಲರ ಪ್ರೀತಿ ಸಿಕ್ಕಿದ್ದು ನಾನಂತೂ ತುಂಬ ತುಂಬ ಖುಷಿ ಆಗುತ್ತೆ ರೀ. ಅದಾಗ ಮಾತೊಳಗೆ ಹೇಳೋಕ್ಕಾಗಂಗಿಲ್ಲ, ಅಷ್ಟು ಖುಷಿ ಆಗುತ್ತೆ ರೀ. ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ, ನಿಮ್ಮ ಪ್ರೀತಿ ಎಲ್ಲ ನೋಡಿಬಿಟ್ಟು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಈಗಿದ್ರೆ ಅದು ಯಾವ ಥರ ವ್ಯಕ್ತಪಡಿಸ್ಬೇಕಂತ ಕೆಲವೊಂದು ಸಲ ಗೊತ್ತಾಗಂಗಿಲ್ಲ ರೀ. ಎಲ್ಲರಿಗೂ thank you so much ರೀ. ಈಗಿದ್ರೆ ನಾನು ಮೆಂತ್ಯ ಪಲಾವ್ ಅಷ್ಟು ಮಾಡಿಟ್ರೆ ಆಯಿತು. ಮತ್ತು ಇವತ್ತು ಇಡೀ ಇವತ್ತಿನ ವಿಡಿಯೋದೊಳಗೆ ಕೆಲವೊಂದು ಮನಸ್ಸಿನ ಮಾತುಗಳನ್ನು ಹೇಳ್ಕೊಂಡಿದ್ದು ನಿಮಗೂ ಇಷ್ಟ ಆಗ್ಬೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೆ ಸಪೋರ್ಟ್ ಮಾಡಿರಿ. ಯಾವಾಗಲೂ ಜೀವನದಾಗ ತಪ್ಪು ಮಾಡಿಬಿಟ್ಟನೇ ಬುದ್ಧಿ ಕಲಿಬೇಕಾಗುತ್ತೆ. ಅಂದ್ರೆ ಕೆಲವೊಂದು ಸಲ ಬುದ್ಧಿ ಇರೋಂಗಿಲ್ಲ, ಕೆಲವೊಂದು ಸಲ ಅರ್ಥ ಆಗಂಗಿಲ್ಲ. ಹಾಗಾಗಿ ಕೆಲವೊಂದು ಮಿಸ್ಟೇಕ್ಗಳನ್ನು ಲೈಫ್ ಒಳಗೆ ಮಾಡ್ಕೊಂಬಿಟ್ಟಿರ್ತೀವಿ. ಅದು ಸಮಯ ಸಂದರ್ಭ ಎಲ್ಲ ಹೋದ್ಮೇಲೆ ಗೊತ್ತಾಗುತ್ತೆ, ಆ ಥರ ನಾವು ನಡ್ಕೋಬಾರ್ದಿತ್ತು, ಆ ಥರ ಮಾಡಬಾರ್ದಿತ್ತು, ನಮ್ಮ ಲೈಫ್ ನಾವು ನೋಡ್ಕೋಬೇಕಿತ್ತು ಅಂತ ಅನ್ನಿಸ್ತಾ ಇರ್ತೈತಿ. ಬಟ್ ಸಮಯ ಅನ್ನೋದು ಹೋಗೇ ಬಿಟ್ಟಿರ್ತೈತ್ರಿ. ಈಗಿದ್ರೆ ನಾನು ಮೆಂತ್ಯ ಪಲಾವ್ ಅಷ್ಟೇ ಮಾಡಿಟ್ಟು ಜಳಕಕ್ಕೆ ಹೋದ್ರೈತಂತ ರೆಡಿ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯೊಳಗೆ ಮೆಂತ್ಯ ಪಲಾವ್ ಎಲ್ಲರಿಗೂ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ ರೀ. ರೈಸ್ ಐಟಮ್ ಒಳಗೆ ಮೆಂತ್ಯ ಪಲಾವ್ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿ ಅದನ್ನೇ ರೆಡಿ ಮಾಡಿಟ್ಟು ಹೋದ್ರಾಯ್ತು. ಮತ್ತು ಸ್ವಲ್ಪ ವಿಶಾಲಾಗಿ ತಣ್ಣಗಾಗಕ್ಕೆ ಟೈಮ್ ಬೇಕಾಗುತ್ತಲ್ರಿ. ಹಾಗಾಗಿ ಜಳಕಕ್ಕಿಂತ ಮುಂಚೆನೇ ರೆಡಿ ಮಾಡಿ ಇಟ್ರೆ ಆಯ್ತು. ಜಳಕ ಮುಗ್ಸ್ಕೊಂಬರೋಕ್ಕೆ ಅದನ್ನು ವಿಶಾಲಾಗಿ ತಣ್ಣಗಾಗುತ್ತೆ. ಮತ್ತು ತನೂ ಕಾಲೇಜ್ಗೆ ಹೋಗ್ತಾರೆ, ಹಾಗಾಗಿ ಲೇಟ್ ಆಗುತ್ತೆ ಅಂತ ನಾನು ರೆಡಿ ಮಾಡಿ ಇಟ್ಟು ಜಳಕ ಮುಗಿಸ್ಕೊಂಡು ಬಂದೆ ನೋಡಿರಿ. ಇನ್ನು ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ದೇವರೆಲ್ಲ ತಿಕ್ಕಿ ತೊಳೆದು ಪೂಜೆ ಮಾಡಬೇಕಲ್ಲ, ಹಾಗಾಗಿ ಫಸ್ಟಿಗೆ ದೇವ್ರಿಗೆ ನಮಸ್ಕಾರ ಮಾಡಿ ವಿಭೂತಿ ಎಲ್ಲ ಹಚ್ಕೊಂಡ್ಬಿಟ್ಟು ಆಮೇಲೆ ದೇವರನ್ನ ತೊಗೊಂಡು ತಿಕ್ಬೇಕು ನೋಡಿರಿ. ಮೊನ್ನೆನೇ ತಿಕ್ಕಿದ್ದು, ಅಂದ್ರೆ ಅದು ಸಂಕ್ರಾಂತಿ ಹಿಂದಿನ ದಿವಸನೇ ತಿಕ್ಕಿದ್ದಲ್ರಿ, ಅಷ್ಟೊಂದೇನು ಹೊಲಸಾಗಿರಲ್ಲ. ಆದ್ರೆ ನಾಳೆ ಅಮಾವಾಸ್ಯೆ ಐತಲ್ಲ, ಅದಕ್ಕಾಗಿ ಇವತ್ತನ ತಿಕ್ಕಿ ತೊಳೆದು ಪೂಜೆ ಮಾಡ್ರೈತಂತ ನಾನು ತಿಕ್ಕಾಕ ತೊಗೊಂಡಿದ್ದೀನಿ ನೋಡಿರಿ. ಮೊನ್ನೆ ಒಬ್ಬರು ಸಿಸ್ಟ್ರೆ ಪ್ಲೀಸ್ ಸಿಂಕ್ನಾಗ ದೇವರನ್ನ ತಿಕ್ಕಾಕ ಹೋಗಬೇಡ್ರಿ, ಒಂದು ಬುಟ್ಟಿ ಒಳಗೆ ನೀರು ತೊಗೊಂಡು ತಿಕ್ಕಿ ತೊಳೆದ್ಬಿಟ್ಟು ಗಿಡಕ್ಕೆ ಹಾಕ್ರಿ ಅಂತ ಹೇಳಾಕತ್ತಿದ್ರು. ಫಸ್ಟೆಲ್ಲ ಹಾಗೆ ಮಾಡ್ತಿದ್ರಿ ನಾನು. ಆದರೆ ಇತ್ತೀಚೆಗೆ ಒಂದು ಸ್ವಲ್ಪ ದಿವ ವರ್ಷ ಆಯಿತು, ಒಂದು ಎರಡು ವರ್ಷ ಆಗಿರಬೇಕು. ಈ ಥರ ತಿಕ್ಕಿ ತೊಳೆದಾಗ ಜಾಸ್ತಿ ಟೈಮ್ನು ಹಿಡಿಯುತ್ತೆ ಮತ್ತು ಸ್ವಚ್ಛನೂ ಆಗಂಗಿಲ್ಲ ರೀ. ಹಾಗಾಗಿ ಫಸ್ಟಿಗೆ ನಾನು ಸಿಂಕೆಲ್ಲ ಸ್ವಚ್ಛಗೆ ಜಳಕಕ್ಕಿಂತ ಮುಂಚೆ ತಿಕ್ಕಿ ಎಲ್ಲ ತೊಳೆದ್ಬಿಟ್ಟು ಹೋಗಿರ್ತೀನಿ. ಆಮೇಲೆ ಬಂದು ದೇವರ ತಿಕ್ಕೋದ್ರಿ. ಆಲ್ಮೋಸ್ಟ್ ಎಲ್ಲರೂ ಹಾಗೆ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ ರೀ. ಇವತ್ತು ನಾನು ಸಿಂಕ್ ತಿಕ್ಕಕ್ಕೆ ಆಗಿತ್ತಿಲ್ಲ, ಹಾಗಾಗಿ ಬುಟ್ಟಿ ಒಳಗನ ತಿಕ್ಕಿ ತೊಳೆದು ಅವ್ನು ನೀರಿದ್ರೆ ಗಿಡಗಳಿಗೂ ಹಾಕಿದೆ ನೋಡಿರಿ. ನೀವು ಯಾವ ಥರ ದೇವರನ್ನ ತಿಕ್ತೀರಿ, ಸಿಂಕ್ ಒಳಗೆ ತಿಕ್ತಿರೋ ಇಲ್ಲಾಂದ್ರೆ ಈ ಥರ ಬುಟ್ಟಿ ಒಳಗೆ ತಿಕ್ತಿರೋ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಕೆಲವೊಬ್ಬರು ಸಿಂಕ್ ಒಳಗೆ ತಿಕ್ತಾರು, ಕೆಲವೊಬ್ಬರು ಬುಟ್ಟಿ ಒಳಗೆ ತಿಕ್ಕಿ ತೊಳಿತಾರು. ಹಾಗಾಗಿ ಯಾವ್ದು ಈಸಿ ಆಗುತ್ತೋ ಆ ಥರ ಮಾಡೋದಷ್ಟೇ ರೀ. ಈಗಿದ್ರೆ ನಾನು ಅದು ಪಲಾವ ಮಿಕ್ಸ್ ಮಾಡಿ ತನಗೆ ಪ್ಲೇಟಿಗೆ ಹಾಕಿ ಕೊಟ್ಟೆ ರೀ. ಈ ಕಡೆ ಇದ್ರೆ ನಮ್ಮ ಮನೆಯವರು ಹೂವು ಹರ್ಕೊಂಬರಾಕೆ ಹೋಗಿದ್ರು. ನಮ್ಮ ಮನೆಯವರೆಲ್ಲ ತಿಕ್ಕಿ ಕೊಟ್ಟಂಗೆ ಒರೆಸಿ ಇಟ್ಟಿದ್ರು. ಯಾವಾಗಲೂ ದೇವರ ತಿಕ್ಕಿದ ಮೇಲೆ ಒಂದು ಸ್ವಚ್ಛ ದೇವ್ರ ಸಲಂತ ಟಾವಲ್ ಇಟ್ಟು ಅದನ್ನೆಲ್ಲ ಒರೆಸಿ ಪೂಜೆ ಮಾಡ್ಬೇಕ್ರಿ. ಕಪ್ಪಾಗಂಗಿಲ್ಲ, ಹಾಗೆ ಇಟ್ಬಿಟ್ಟಿವಿ ಅಂದ್ರೆ ನಾವು ಕಪ್ಪು ಜಲ್ದಿ ಆಗ್ತಾವೆ. ಹಾಗಾಗಿ ತಿಕ್ಕಿ ತೊಳೆದಾದ್ಮೇಲೆ ಸ್ವಚ್ಛ ಒರೆಸ್ಬಿಟ್ಟು ಅದನ್ನ ಎಲ್ಲ ಜೋಡಿಸ್ಕೊಂಡು ಅರಿಶಿನ ಕುಂಕುಮ ಹಚ್ಚೋದು. ನಮ್ಮ ಮನೆಯವ್ರು ಇದ್ರೆ ಹೂವು ಮತ್ತು ಮಾವಿನ ಎಲೆ ಹರ್ಕೊಂಬರಕ್ಕೆ ಹೋಗಿದ್ರೆ ಅವ್ರು ಬರೋಟಿಗೆ ನಾನು ಈ ಕಡೆ ಎಲ್ಲ ಜೋಡ್ಸಾಕಂತೀನಿ ನೋಡ್ರಿ. ಅಂದರೆ ನಾನು ಮಾಡಬೇಕು ಅವ್ರು ಮಾಡ್ಬೇಕಂತೇನಿಲ್ಲ. ನಮ್ಮ ಮನೆಯವ್ರು ಇತ್ತೀಚೆಗೆ ಪೂಜೆನೂ ಮಾಡ್ತಾರೆ. ಅಂದ್ರೆ ಫಸ್ಟ್ ಎಲ್ಲ ಮಾಡ್ತಿತ್ತಿಲ್ಲ, ಇತ್ತೀಚೆಗೆ ನಾಲ್ಕೈದು ವರ್ಷ ಆಯಿತು. ಏನು ನಂಗೆ ಕರೋನಾ ಆಗಿತ್ತಂದರೆ ಅವಾಗ ಹಿಡ್ಕೊಂಡು ಅವರೇ ಪೂಜೆ ಜಾಸ್ತಿ ಮಾಡೋದು. ಇವಾಗ ನಾನು ಮಾಡಿದ್ದು ಅವ್ರಿಗೆ ಮನ್ಸಿಗೆ ಬರಲ್ಲಾಗೈತಿ. ಫಸ್ಟ್ ಅವ್ರು ಮಾಡಿದ್ದು ನನಗೆ ಮನ್ಸಿಗೆ ಬರ್ತಿತ್ತಲ್ಲ, ಆದರೆ ಇವಾಗ ನಾನು ಯಾವ ಥರ ಇಟ್ಬಿಟ್ರೆ ಇದು ಹಿಂಗೆ ಇಡ್ಬೇಕಂತ ನನಗೆ ಹೇಳ್ತಾರೆ. ಅಷ್ಟು ಪೂಜೆದ ಮೇಲೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಈಗಿದ್ರೆ ನಾನು ಅವ್ರ ಬರೋಟ್ಟಿಗೆ ಎಲ್ಲ ದೇವ್ರಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಅಂದರೆ ವಿಭೂತಿ ಎಲ್ಲ ಕಲಸಿ ಹಚ್ಚಿದ್ದೆ ರೀ. ಮತ್ತು ಬತ್ತಿ ಎಲ್ಲ ಹಾಕಿ ಎಣ್ಣೆದೆಲ್ಲ ಹಾಕಿದ್ದೆ. ಮತ್ತು ಹೂವು ಹರ್ಕೊಂಡು ಬಂದರು. ನಾ ಮಾಡ್ತೀನಿ ಸರಿ ಅಂತ ನಾನು ಸರ್ದೆ ರೀ. ಅವರೆಲ್ಲ ಹೂವು ಜೋಡ್ಸಾಕಂತಾರೆ ನೋಡಿರಿ. ಎಲ್ಲ ನೀಟಾಗಿ ಹೂವು ಎಲ್ಲ ಇಟ್ಟು ಮತ್ತು ಸಿಂಪಲಾಗಿ ಈ ಥರ ಪೂಜೆ ಮಾಡೋದ್ರಿ. ನಮ್ಮ ದೇವರ ಏನು ಜಾಸ್ತಿ ಇಲ್ಲ, ಆ್ಯಕ್ಚುಲಿ ಒಂದು ಫೋಟೋ ಇಡಬೇಕಾಗೈತಿ. ಭಾಳ ಜನ ಹೇಳಾಕತ್ತೀರಿ ದೇವ್ರ ಮನೆ ಒಳಗೆ ಒಂದು ಫೋಟೋ ಇಡ್ರಿ ಅಂತೇಳಿ. ಇಡಾಕನ ಆಗಿಲ್ಲ ರೀ, ತರಬೇಕಾಗೈತಿ. ಅಂದ್ರೆ ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋದಾಗ ತರಬೇಕಂದಿತ್ತು, ಅಲ್ಲಿ ದೇವ್ರ ಫೋಟೋನೇ ಇದ್ದಿದ್ದಿಲ್ಲ ರೀ, ಸಿಗಂಗಿಲ್ಲ ಬಸವಣ್ಣ ಫೋಟೋ. ಹಾಗಾಗಿ ತರೋಕ್ಕಾಗಿಲ್ಲ. ಕೃಷ್ಣನ ಫೋಟೋ ರೀ ಇಡಬೇಕಾಗೈತಿ. ನೋಡೋಣ್ರಿ ಯಾವಾಗ ಆಗುತ್ತೋ ಅವಾಗ ತಂದಿಡೋಣ. ಈಗಿದ್ರೆ ದೇವ್ರ ಪೂಜೆ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಅಂದರೆ ಅದು ನಿನ್ನೆ ನಾನು ಹಸಿ ಶೇಂಗಾದ ಹಾಲು ತೆಗೆದಿಟ್ಟು ಹೆಪ್ಪ ಹಾಕಿದ್ದೆ ಅಲ್ರಿ, ಅದನ್ನೇ ಈ ಥರ ಮೊಸರಾಗಿತ್ತು. ಅದನ್ನ ಸ್ವಲ್ಪ ಸಲಾಡ್ ಮಾಡಿಬಿಟ್ಟು ಅನ್ನ ಸಂಗಟ ತಿಂದ್ರೆ ಆಯ್ತು. ಒಂದು ಸೌತೆಕಾಯಿ ಕ್ಯಾರೆಟ್ ಏನೂ ಇದ್ದಿದ್ದಿಲ್ಲ ರೀ, ಬರೀ ಉಳ್ಳಾಗಡ್ಡಿ ಉಪ್ಪು ಸ್ವಲ್ಪ ಒಣಗಿರೋ ಕೊತ್ತಂಬರಿ ಹಸಿದು ಖಾಲಿ ಆಗಿತ್ತು. ಹಾಗಾಗಿ ಅದನ್ನ ಮಿಕ್ಸ್ ಮಾಡಿ ಇಟ್ಟೆ ಅನ್ನ ಸಂಗಟ ನೆಂಚ್ಕೊಳಕ್ಕೆ ಬರುತ್ತಂತೆ.
ಮೊಸರು ಮಾತ್ರ ಹುಳಿ ಟೇಸ್ಟ್ ಆಗಿತ್ತು ನೋಡ್ರಿ. ಈಗ ಇದ್ರ ಫಸ್ಟಿಗೆ ಸಂಕ್ರಾಂತಿ ಹೋಳ್ಗೆ ರೀ ಇನ್ನೂ ಖಾಲಿನೇ ಆಗಿಲ್ಲ, ಯಾವಾಗ ಖಾಲಿ ಆಗ್ತಾವೆ ಗೊತ್ತಿಲ್ಲ. ಹಂಗಾಗಿ ಫಸ್ಟಿಗೆ ಹೋಳ್ಗೆ ತಿಂದ್ಬಿಟ್ಟನೆ, ಆಮೇಲೆ ರೈಸ್ ಊಟ ಮಾಡ್ರೈತಂತ ಹೋಳ್ಗೆ ತಿಂದು ರೈಸ್ ಮಾಡಿ ಊಟ ಮಾಡಿಬಿಟ್ಟು ಇವತ್ತಂತೂ ಅಡುಗೆ ಮಾಡೋಕೆ ಮನ್ಸೇ ಇದ್ದಿದ್ದಿಲ್ಲ ರೀ. ಕೆಲವೊಂದು ಸಲ ಮನಸ್ಥಿತಿನೂ ಹೆಂಗಿರುತ್ತಂದ್ರೆ ಏನು ಮಾಡೋಕ್ಕೂ ಮನ್ಸು ಬರಲ್ಲ, ಉಣ್ಣೋಕ್ಕೂ ಮನ್ಸು ಬರಲ್ಲ. ಆದರೆ ಹೊಟ್ಟೆ ಹಸ್ದಾಗ ಉಣ್ಲೇಬೇಕಲ್ರಿ. ಹಾಗಾಗಿ ಬೆಳಗ್ಗೆ ಮಾಡಿದ್ದು ರೈಸ್ ಇತ್ತು, ಸ್ವಲ್ಪ ಪಲ್ಯ ಮಾಡಿದ್ದೆ, ಅದನ್ನೇ ಸಜ್ಜೆ ರೊಟ್ಟಿ ಪಲ್ಯ ಸ್ವಲ್ಪ ಊಟ ಮಾಡಿಬಿಟ್ಟು ಇಷ್ಟು ತನಕ ನಾನು ಮತ್ತು ನಮ್ಮ ಮನೆಯವರು ಮಾತಾಡ್ಕೊಂತ ಕುಂತಿದ್ವಿ. ಕೆಲವೊಂದು ವಿಚಾರಗಳು ಬಂದಾಗ್ರಿ ನಾವು ಎಷ್ಟೇ ಬೇಜಾರು ಮಾಡ್ಕೋಬಾರ್ದಂತ ಅನ್ಸುತ್ತೆ, ಆದ್ರೂ ಬೇಜಾರು ಆಗೇ ಬಿಡುತ್ತೆ. ಅಂದ್ರೆ ಹಳೆ ನೆನಪುಗಳು ಬಂದಾಗ ಮನ್ಸಿಗೆ ಭಾಳ ಹರ್ಟ್ ಆಗುತ್ತೆ. ಅಂದ್ರೆ ನಾವು ಯಾವ ಥರ ಜೀವನ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಲ್ಲ ಆ ಥರ ಜೀವನ ಮಾಡೋಕೆ ಆಗ್ತಾ ಇಲ್ಲ. ಅಂದ್ರೆ ಜೀವನದೊಳಗೆ ನೋವು ನಲಿವು ಕಷ್ಟ ಸುಖ ಎಲ್ಲ ಸಹಜ. ಆದ್ರೆ ನಾವು ಮಾಡಿದ ತಪ್ಪಂದ್ರೆ ಫಸ್ಟಿಗೆ ನಾವು ಮದುವೆ ಆದ್ಮೇಲೆ ನಮ್ಮ ಜೀವನಾನ ನಾವು ನೋಡ್ಕೊಳ್ಳಿಲ್ಲ, ಎಲ್ಲಾರ್ದು ಉಸಾಬರಿ ಮಾಡಿಬಿಟ್ಟು ಇವಾಗ ನಮ್ಮ ಲೈಫ್ ಚಲೋ ಆಗಬೇಕು, ಎಲ್ಲನೂ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಅದು ಆಗಂಗಿಲ್ಲ ರೀ. ಫಸ್ಟ್ ಫೌಂಡೇಶನ್ನ ಗಟ್ಟಿಯಾಗಿ ಮಾಡ್ಕೊಂಡಿಲ್ಲ ಅಂದರೆ ನಾ ಮ್ಯಾಲೆ ಬಿಲ್ಡಿಂಗ್ ಹೆಂಗೆ ಕಟ್ಟಕ್ಕೆ ಬರುತ್ತೆ ಅದನ್ನೇ ನಮ್ಮ ಮನೆಯವ್ರಿಗೆ ಅನ್ನಕತ್ತಿದ್ದೆ ನಾನು ಫಸ್ಟ್. ಎಷ್ಟೆಲ್ಲ ಹೇಳಿದೆ ಅಂದರೆ ಎರಡು ಸಾವಿರ ಏಳರೊಳಗೆ ನೋಡಿರಿ ಎಷ್ಟೆಲ್ಲ ಹೇಳಿದ್ದೀನಿ, ಎಷ್ಟೆಲ್ಲ ಅರ್ಥ ಮಾಡಿಸ್ದೆ, ಅವಾಗ ಅರ್ಥನೇ ಮಾಡ್ಕೊಳ್ಳಿಲ್ಲ. ಬರೀ ಏನು ಅಂತಾರಲ್ಲ, ನಮ್ಮ ಮಾತು ಅವಾಗ ಇಷ್ಟ ಆಗಲಿಲ್ಲ. ಇವಾಗ ಅಂತಾರು ನೀನು ಹೇಳಿದ್ದು ಅವಾಗ ಸರಿ ಇತ್ತು, ಬಟ್ ನಿನ್ನ ಮಾತು ಕೇಳಲಿಲ್ಲ ಅಂಥೇಳಿ ಅಂತ ಇರ್ತಾರೆ. ಬಟ್ ಅದೇನು ಅಂತಾರೆ, ಕೆಟ್ಟ ಮೇಲೆ ಬುದ್ಧಿ ಬಂತು, ಸಮಯ ಸಂದರ್ಭ ಎಲ್ಲ ಹೋಗಿ ಹೋದ್ಮೇಲೆ ಅರ್ಥ ಮಾಡಿಕೊಂಡು ಏನು ಪ್ರಯೋಜನ ರೀ. ಇವಾಗೆಲ್ಲ ಕಾಸ್ಟ್ಲಿ ಜಗತ್ತಾಗೈತಿ, ಅವಾಗ ಕಮ್ಮಿ ಇತ್ತು, ಎಲ್ಲನೂ ಸೈಟ್ ತೊಗೊಂಡು ಮನೆ ಕಟ್ಸ್ಬೋದಿತ್ತು. ಬಟ್ ಏನೂ ಮಾಡೋಕ್ಕಾಗಲಿಲ್ಲ ಅವಾಗಂದ್ರೆ ಹೆಣ್ಮಕ್ಳ ಮಾತು ಅವಾಗ ಇಷ್ಟ ಆಗಂಗಿಲ್ಲ ರೀ. ಮದುವೆ ಆದ ಹೊಸ್ತ್ರೊಳಗೆ ಮಕ್ಕಳು ಸಣ್ಣ ಸಣ್ಣವ್ರು ಇದ್ವು, ಆದರೂ ನಮ್ಮ ಮನೆಯವ್ರು ಒಂದು ರೂಪಾಯಿನೂ ನನ್ನ ಕೈಯಾಗ ಕೊಡ್ತಿದ್ದಿಲ್ಲ. ಅಂದ್ರೆ ಅವಾಗ ಎಲ್ಲ ತಾವೇ ಜವಾಬ್ದಾರಿ, ಹಿರಿ ಮಗ ಅಂತ ಎಲ್ಲ ಎಲ್ಲ ನಾನೇ ಮಾಡ್ಬೇಕಂತೇಳಿ ಜಿಗ್ದಾಡಿ ಮಾಡ್ತಿದ್ರು. ನನ್ನ ಮುಂದೆ ಏನೂ ಹೇಳ್ತಿದ್ದಿಲ್ಲ ಮತ್ತು ಕೇಳ್ತಿದ್ದಿಲ್ಲ ರೀ. ಏನು ತಂದು ಕೊಟ್ಟಿದ್ದಷ್ಟೇ ನಾವು ಮಾಡಬೇಕಿತ್ತು. ಹಾಗಾಗಿ ಏನು ಮಾಡೋಕ್ಕೂ ಆಗಲಿಲ್ಲ. ಅವಾಗೆಲ್ಲ ಎಷ್ಟು ಕಮ್ಮಿ ರೀ, ಇಪ್ಪತ್ತೈದು ಮೂವತ್ತು ಸಾವಿರ ಒಳಗಡೆ ಸೈಟೆಲ್ಲ ಸಿಗ್ತಿದ್ವು. ಅಂದ್ರೆ ನಾವು ಇದ್ದ ಜಾಗದಾಗಂತೂ ಈಗ ಏನು ನಮ್ಮ ಇದ್ದೀವಲ್ಲ ಅಲ್ಲಿ ಹತ್ತು ಹದಿನೈದು ಸಾವಿರ ರೂಪಾಯಿದಾಗ ಎಲ್ಲಿ ಬೇಕಾದಲ್ಲಿ ಸೈಟ್ ಸಿಗ್ತಿದ್ವು. ಅಂದರೆ ಎರಡು ಸಾವಿರ ಏಳರೊಳಗೆ ನೋಡಿರಿ ಅವಾಗ ಏನೂ ಮಾಡಲೇ ಇಲ್ಲ. ಇವಾಗ ಅಂತಾರು, ಏ ನಿನ್ನ ಮಾತು ಕೇಳಿಲ್ಲ, ತಪ್ಪು ಮಾಡಿಬಿಟ್ಯಾ ಅಂತ. ಅಂದ್ರೆ ನಮ್ಮ ಮಕ್ಳಿಗೆ ನಾವು ಅಷ್ಟು ಎಜುಕೇಷನ್ಗೆ ರೊಕ್ಕ ಖರ್ಚು ಮಾಡಿಲ್ಲ ರೀ. ಆದರೆ ನಮ್ಮ ಮನೆಯವ್ರು ಅವ್ರ ತಮ್ಗೆ ಅಷ್ಟು ಎಜುಕೇಷನ್ಗೆ ರೊಕ್ಕ ಖರ್ಚು ಮಾಡಿಬಿಟ್ಟು ರೂಮ್ ಓದ್ಕೊಳಕ್ಕೆ ರೂಮ್ ಹಿಡಿದು ಕೊಟ್ಟು ಎಲ್ಲನೂ ಮಾಡಿಬಿಟ್ಟು ಲಾಸ್ಟಿಗೆ ಏನು ಸಿಕ್ಕಿದ್ದು ಅದನ್ನೇ ಏನು ಅಂತಾರಲ್ಲ, ಹಾಗಾಗಿ ಎಲ್ಲರ ಸಲಿಂದ ಎಲ್ಲ ಮಾಡಿಬಿಟ್ಟು ಇವಾಗ ಮಾಡಿದೆ ಅಂತ ಅಂದ್ಬಿಟ್ರೆ ಏನೂ ಪ್ರಯೋಜನ ಇಲ್ಲ ರೀ. ಮಾಡಿಸ್ಕೊಂಡವರು ಏನೋ ಅಂತಾರಲ್ಲ, ನೀನೇನು ಮಾಡಿ ಅಂತ ಅಂದಾಗ ಏನೈತಲ್ಲ ಅದು ಮನ್ಸಿಗೆ ಹರ್ಟ್ ಆಗುತ್ತೆ. ಮತ್ತೊಬ್ಬರು ಬಿಡ್ರಿ, ಅವ್ರ ತಾಯಿನೇ ಅಂದರು, ಹಾಗಾಗಿ ಅವರಿಗಂತೂ ಸಿಕ್ಕಾಪಟ್ಟೆ ಹರ್ಟ್ ಆಗೈತಿ. ಹಾಗಾಗಿ ಈಗ ಭಾಳ ದಿವ್ಸದಿಂದನೂ ಊರಿಗೆ ಹೋಗಿಲ್ಲ, ಅದನ್ನೇ ಮಾತಾಡ್ಕೊತ ಮಧ್ಯಾಹ್ನದಾಗ ಕುಂತಿದ್ವಿ. ಹಾಗಾಗಿ ಭಾಳ ಬೇಜಾರಾಗ್ಬಿಟ್ಟು ಊಟ ಮಾಡೋಕ್ಕೂ ಮನ್ಸಿದ್ದಿತ್ತಿಲ್ಲ, ಅಡುಗೆ ಮಾಡೋಕ್ಕೂ ಮನ್ಸಿದ್ದಿತ್ತಿಲ್ಲ. ಆದ್ರೂ ಅನ್ನ ಸಾರು ಮಾಡಿಬಿಡು ಅಂತಂದ್ರು ನಮ್ಮ ಮನೆಯವರು. ಅದಕ್ಕಾಗಿ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೆ ರೀ, ಶೇಂಗಾದ ಸಾರಷ್ಟು ಮಾಡಿಬಿಟ್ರಾಯ್ತಂತ ಅದನ್ನೇ ರೆಡಿ ಮಾಡಾಕತ್ತಿದ್ದೆ. ಏನೂ ಮಾಡೋಕ್ಕಾಗಲ್ಲ ರೀ, ಕೆಲವೊಂದು ಸಲ ಅದನ್ನ ಸಮಯ ಹೋದ್ಮೇಲೆ ಹುಡ್ಕಾಡ್ರಾಗಲಿ ಅದನ್ನ ಬೇಕಂದ್ರೂ ಸಿಗಂಗಿಲ್ಲ. ಹಂಗೆ ಅದಕ್ಕೆ ಹೇಳೋದು, ಯಾವ ಸಮಯ ಸಂದರ್ಭದೊಳಗೆ ಏನು ಮಾಡ್ಬೇಕು ಅದು ಮಾಡ್ರೇ ಚಂದ ಅಲ್ರಿ. ಅವಾಗ ನಾವು ಎಂಜಾಯ್ನೂ ಮಾಡೋಕ್ಕಾಗಲಿಲ್ಲ ಅಂದರೆ ಸುತ್ತಾಡ್ದಾಗಲಿ ಬರೀ ಸಂಸಾರ ಜವಾಬ್ದಾರಿ ಅನ್ಕೊತ ಬಂದವ್ರದ್ದೆಲ್ಲ ಉಸಾಬರಿ ಮಾಡ್ಕೊತ ಬರೀ ತಿಕ್ಕೋದು ತೊಳೆಯೋದು ಅದನ್ನೇ ಆಯಿತು. ಹತ್ತು ಹದಿನೈದು ವರ್ಷಗಟ್ಟಲೆ ರೀ ಎಲ್ಲರೂ ಉಸಾಬರಿ ಮಾಡಿಬಿಟ್ಟು ಇವಾಗ ಏನೋ ಅಂತಾರಲ್ಲ, ನಮ್ಮ ಪಾಡಿಗೆ ನಾವು ಇದ್ರೂ ನೀವೇನು ಮಾಡಿರಿ ಅಂತೇಳಿ ಕೇಳ್ತಾರಲ್ಲ, ಅವಾಗ ಇಷ್ಟು ಹರ್ಟ್ ಆಗುತ್ತಲ್ಲ, ಅದು ಮಾಡ್ದವ್ರಿಗೇ ಹರ್ಟ್ ಆಗೋದ್ರಿ. ಅಂದ್ರೆ ಏನೂ ಮಾಡದೇ ಇದ್ದವ್ರಿಗೆ ಏನಂದ್ರೂ ಏನೂ ಅನ್ಸಂಗಿಲ್ಲ, ಇಷ್ಟೆಲ್ಲ ಮಾಡಿಬಿಟ್ಟು ಈ ಥರ ಮಾತಾಡ್ತಾರಲ್ಲ ಅಂತ ಕೆಲವೊಂದು ಸಲ ಅನ್ಸುತ್ತೆ. ಆದ್ರೆ ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗೈತಿ. ಹಾಗಾಗಿ ನಮ್ಮ ಅತ್ತಿಯವ್ರು ಎಷ್ಟು ಸಲ ಊರಿಗೆ ಬಾ ಅಂದ್ರೂ ಹೋಗಾಕ ಮನಸ್ಸೇ ಇಲ್ಲ. ಅಂದ್ರೆ ಮನ್ಸು ಒಂದು ಸಲ ಕಲ್ಲಾಗ್ಬಿಡ್ತಂದ್ರೆ ಅದು ಕರಗಂಗಿಲ್ಲ ರೀ. ನಂಬಿಕೆ ಮತ್ತು ವಿಶ್ವಾಸ ಒಂದು ಸಲ ಹೋಯ್ತಂದ್ರೆ ಮತ್ತೆ ಅದನ್ನ ಗಳಿಸೋದಂತೂ ಸಾಧ್ಯನೇ ಇಲ್ಲ ರೀ ಫಸ್ಟ್ನೇ ಥರ. ಅದನ್ನೇ ಹೇಳಾಕತ್ತಿದ್ದೆ ನಾನು ನಮ್ಮ ಮನೆಯವ್ರಿಗೆ. ಫಸ್ಟ್ ನನ್ನ ಮಾತು ಕೇಳಿದರೆ ಇದನ್ನೆಲ್ಲ ನಿಮ್ಗೆ ಕಷ್ಟ ಅಂತ ಅನಿಸ್ತಿತ್ತಲ್ಲ, ಈಗ ವಯಸ್ಸಾದಂಗೆ ಕಷ್ಟಪಟ್ಟು ದುಡ್ಯಾಕೂ ಆಗಂಗಿಲ್ಲ, ಮತ್ತು ಜೀವನದೊಳಗೆ ಏರಿಳಿತಗಳು ಬಂದೇ ಬರ್ತಾವೆ. ಯಾವಾಗಲೂ ವಯಸ್ಸಿದ್ದಾಗನೇ ಏನು ಸ್ವಲ್ಪ ಜೀವನಕ್ಕೆ ಮಾಡಿ ಇಟ್ಕೊಂಡ್ರೇ ಅದು ಯೂಸ್ ಆಗುತ್ತೆ ರೀ. ಅಂದರೆ ನಮ್ಮ ಮನೆಯವರು ನಾಲ್ಕು ಮಂದಿ ಅಣ್ಣ ತಮ್ಮರು, ನಾಲ್ಕು ಮಂದಿ ಒಳಗೆ ನಾವು ಒಬ್ಬರೇ ಬಾಡಿಗೆ ಮನ್ಯಾಗ ಇರೋದಂದ್ರೆ ನಮಗೂ ಜೀವ ಕಷ್ಟ ಅಂತ ಅನ್ಸುತ್ತೆ. ಏನೂ ಮಾಡೋಕೆ ಆಗಂಗಿಲ್ಲ ರೀ. ಬಂದಂಗೆಲ್ಲ ಹೋಗ್ಬೇಕಲ್ಲ, ಮಕ್ಕಳು ದೊಡ್ಡೋರಾಗ್ಯಾರ ಅಂತೆಲ್ಲ ಸುಮ್ಮನೆ ಸಹಿಸ್ಕೊಂಡಿರೋದು. ಅಂದ್ರೆ ನಮ್ಮ ಮನೆಯವ್ರಿಗೆ ಕಿರಿಕಿರಿ ಮಾಡಿಬಿಟ್ರೆ ಅವ್ರಿಗೆ ಹರ್ಟ್ ಆಗುತ್ತಲ್ಲ. ಅಂದ್ರೆ ನೀವು ತಪ್ಪು ಮಾಡಿರಿ ತಪ್ಪು ಮಾಡಿರಿ ಅಂತ ಪದೇ ಪದೇ ಅನ್ನ ಅಂದ್ಬಿಟ್ರು ಅವರಿಗೆ ಬೇಜಾರಾಗುತ್ತಂತ ನಾವು ಎಲ್ಲ ಸಹಿಸ್ಕೊಂಡು ಇರಬೇಕಾಗುತ್ತೆ. ಆದರೆ ಬಾಯಿ ಬಿಟ್ಟು ಹೇಳಲಿಕ್ಕಂದ್ರೂ ಮನಸ್ಸಿನಾಗಂತೂ ಇರೋದಲ್ರಿ. ಬೆಟ್ಟದಷ್ಟು ನೋವು ಇದ್ರೂ ನಗ್ತಾನೇ ಇರಬೇಕು, ಏನೂ ಮಾಡೋಕೆ ಆಗಂಗಿಲ್ಲ ರೀ. ಕೆಲವೊಂದು ಸಮಯ ಹಾಗೆ ಇದ್ದಿರ್ತಾವೆ. ಹಿಂದಿಲ್ಲ ನಾಳೆ ನಮ್ಮ ಜೀವನದೊಳಗೂ ಬೆಳಕು ಬಂದಿತ್ತು, ಭರವಸೆ ಬಂದಿತ್ತು ಅಂಥೇಳಿ ಕಾಯ್ತಾ ಇರ್ತೀವಿ. ಕೆಲವೊಬ್ರಿಗೆ ಹೆಂಗೆ ಗೊತ್ತೇನ್ರಿ ಅಂದ್ರೆ ನಮ್ಮ ಮನೆಯೊಳಗನ ಏ ಆರಾಮದ ಅಂತ ಅಂತಿರ್ತಾರೆ, ಬಟ್ ನಮ್ಮ ನೋವಾಗಲಿ ನಮ್ಮ ಬೇಜಾರಾಗಲಿ ಹೇಳ್ಕೊಂಬಿಟ್ರೆ ಅದು ನಗಾಕ ಸ್ಟಾರ್ಟ್ ಮಾಡಿಬಿಟ್ರೆ ಆದ್ರೆ ಅರ್ಥ ಮಾತ್ರ ಆಗಂಗಿಲ್ಲ ರೀ. ಅಂದ್ರೆ ನಾವು ಅವಾಗೆಲ್ಲ ಕಷ್ಟಪಟ್ಟು ದುಡಿಸಿಂದ ಮತ್ತೊಬ್ಬರ ಸಲಿಂದ ಮಾಡಿಬಿಟ್ಟು ಈಗ ನಮ್ಮ ಮಕ್ಕಳಿಗೆ ನಾವು ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ಅಷ್ಟು ಎಜುಕೇಷನ್ಗೆ ರೊಕ್ಕನ ಖರ್ಚು ಮಾಡಿಲ್ಲ. ಹಂಗಾಗಿ ಈಗ ನಮಗೂ ಬೇಜಾರು ಅನ್ಸುತ್ತೆ, ಮತ್ತೊಬ್ಬರ ಸಲಿಂದ ಅಷ್ಟೆಲ್ಲ ತ್ಯಾಗ ಮಾಡಿ ಅಷ್ಟೆಲ್ಲ ಅನ್ಸ್ಕೋದು ನಮಗೇನು ಬೇಕಾಗಿತ್ತೇನೋ ಅಂಥೇಳಿ ಅನ್ನಿಸ್ತಾ ಇರ್ತೈತಿ. ಬಟ್ ಏನು ಮಾಡೋದು, ಏನೋ ಅಂತಾರಲ್ಲ ಅದು, ನಾನು ಅಂದಂಗೆ ಕೆಟ್ಟ ಮೇಲೆ ಬುದ್ಧಿ ಬರುತ್ತಂತೇಳಿ ಅದು ಖರೆ ಅನಿಸುತ್ತೆ ಕೆಲವೊಂದು ಸಲ ರೀ. ಅಂದರೆ ನಮ್ಮ ಲೈಫ್ ಒಳಗೆ ಅದು ಆ ಥರ ಆಗಿದ್ದ ಹೇಳ್ಕೊಂಡಿದ್ದಷ್ಟು ಅದು ನಿಮ್ಗೆ ಏನಾದರೂ ತಪ್ಪು ಅನ್ಸಿದ್ರೆ, ಬೇಜಾರಾಗಿದ್ರೆ ಕ್ಷಮೆ ಇರಲಿ. ಯಾಕಂದರೆ ನೀವು ನಮ್ಮ ಫ್ಯಾಮ್ಲಿ ಇದ್ದಂಗೆ, ಹಾಗಾಗಿ ಹೇಳ್ಕೊಂಬಿಟ್ರೆ ಸ್ವಲ್ಪ ಮನಸ್ಸು ಹಗುರ ಆಗುತ್ತಂತೇಳಿ ಕೆಲವೊಂದು ವಿಷಯಗಳನ್ನ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಕೆಲವೊಬ್ಬರಿಗೆ ಇಷ್ಟ ಆಗಂಗಿಲ್ಲ, ಏನು ಫ್ಯಾಮ್ಲಿ ಮ್ಯಾಟ್ರೇ ಹೇಳ್ತಾರಪ್ಪ ಅಂತ ಅನ್ನಿಸ್ತಾ ಇರ್ತೈತಿ. ನಾನು ಫ್ಯಾಮ್ಲಿ ಮ್ಯಾಟ್ರ್ ಅಂತಲ್ಲ, ಕೆಲವೊಂದು ವಿಷಯಗಳನ್ನ ತಪ್ಪು ಮಾಡಿದ್ಮೇಲೆ ಗೊತ್ತಾಗುತ್ತೆ. ಆವಾಗೆಲ್ಲ ಅಂತಿದ್ರು ನನಗೂ ಕೆಲವೊಬ್ಬರು, ಇಲ್ಲ ನಿನಗೆ ಈಗ ಗೊತ್ತಾಗಲ್ಲ, ನಾವು ಎಲ್ಲ ಮಾಡಿ ಕುಂತಿದ್ದೀವಿ, ನೀನು ಶಾಣೆ ಆಗು, ನಿನ್ನ ಸಂಸಾರ ನಿನ್ನ ಮಕ್ಕಳು ನೋಡ್ಕೊ, ಮತ್ತೊಬ್ಬರಿಂದ ಎಷ್ಟೆಲ್ಲ ಮಾಡ್ತಿ ಅಂತ ಅಂತಿದ್ರು. ಬಟ್ ಆವಾಗ ಇಲ್ಲ, ಎಲ್ಲರೂ ಚಲೋ, ಎಲ್ಲರೂ ಒಳ್ಳೆಯವ್ರು ಅದಾರಂತ ನಾವು ಅಂದ್ಕೊಂಡ್ರೆ, ಬಟ್ ಅದು ಲಾಸ್ಟಿಗೆ ಒಂದು ದಿವಸ ನಮಗೆ ತಿರುಗಿ ಬಿತ್ತಲ್ಲ, ಆವಾಗ ಸಿಕ್ಕಾಪಟ್ಟೆ ಬೇಜಾರು ಆಗ್ತಿರ್ತೈತಿ. ಏನು ಮಾಡೋದ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ, ಎಲ್ಲನೂ ಸಹಿಸ್ಕೊಂಡು ಜೀವನ ಮಾಡಲೇಬೇಕಾಗುತ್ತೆ. ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ, ನೀವು ನಮ್ಮ ಫ್ಯಾಮ್ಲಿ ಅಂತ ಕೆಲವೊಂದು ಮಾತುಗಳನ್ನ ಶೇರ್ ಮಾಡ್ಕೊಳಕ್ಕೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಹಾಗಾಗಿ ಇವತ್ತು ಅದೇ ಮಾತು ಹೇಳ್ಕೊತ ಕುಂತಾಗ ಬೇಜಾರಾಗ್ಬಿಟ್ಟು ಸ್ವಲ್ಪ ಕಣ್ಣೀರೂ ಬರ್ತಾವಲ್ರಿ ಮನ್ಸಿಗೆ ಬೇಜಾರಾದಾಗ, ಏನೂ ಮಾಡೋಕ್ಕಾಗಂಗಿಲ್ಲ. ಫೈನಲಿ ಅನ್ನ ಸಾಂಬಾರು ಅಷ್ಟ ಮಾಡಿದ್ದೆ. ನನ್ನ ಮಗಳಿದ್ರೆ ಹಪ್ಪಳನೂ ಫ್ರೈ ಮಾಡಿರಿ ಮಮ್ಮಿ ಅಂತ ಕೊಟ್ಲು. ಹಾಗಾಗಿ ಹಪ್ಪಳನೂ ಫ್ರೈ ಮಾಡಿಬಿಟ್ಟು ಫೈನಲಿ ಎಲ್ಲರಿಗೂ ಊಟಕ್ಕೆ ಬಡ್ಸಾಕಂತೀನಿ ನೋಡಿರಿ. ಈಗಿದ್ರೆ ಊಟ ಮಾಡೋಣ ಬರ್ರಿ. ನೋವು ನಲಿವು ಇರಲಿ, ಕಷ್ಟ ಸುಖ ಇರಲಿ, ಹೊಟ್ಟಿಗೆ ಮಾತ್ರ ಊಟ ಬೇಕೇ ಎಲ್ಲ, ಉಪವಾಸ ಅಂತೂ ಇರೋಕ್ಕಾಗಂಗಿಲ್ಲ. ಇವತ್ತಿನ ಇಡುವನು ಇಲ್ಲ ಮುಗಿಸು ಅಂದರೆ ಇನ್ನು ಊಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಅಕ್ಕಿ ನೆನೆಸಿಟ್ಟಿದ್ದೆ ರೀ, ನಾಳೆ ದೋಸೆ ಮಾಡ್ಬೇಕಂತ. ನಾಷ್ಟಕ್ಕಂತೂ ಏನು ಮಾಡ್ಬೇಕಂತ ವಿಚಾರ ಆಗ್ಬಿಡುತ್ತೆ. ಹಾಗಾಗಿ ಹಿಟ್ಟಷ್ಟು ರುಬ್ಬಿಟ್ಬಿಟ್ರೆ ಆಗುತ್ತಂತ ರುಬ್ಬಿಡಾಕಂತೀನಿ ರೀ. ಇವತ್ತಿನ ಇಡೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ಇಡುವ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನನಗೂ ಖುಷಿ ಆಗುತ್ತೆ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.